Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ಕೃಷ್ಣಗಿರಿಯಲ್ಲಿರುವಂಥ ಕಾಟು ವೀರಾಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಈ ದೇವಸ್ಥಾನ ಕೃಷ್ಣಗಿರಿಯಲ್ಲಿರೋದು. ನಾನು ಹಿಂದಿನ ವಿಡಿಯೋದಲ್ಲಿ ಬೆಂಗಳೂರಿಂದ ಹೊಸೂರಲ್ಲಿ ಪ್ರತ್ಯಂಗಿರಾದೇವಿ ಕಾಳಿ ದೇವಸ್ಥಾನಕ್ಕೆ ಹೋಗಿರೋದನ್ನು ವಿಡಿಯೋ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ಅಲ್ಲಿ ದೇವಸ್ಥಾನ ನೋಡಿದ್ದಾದಮೇಲೆ ನಾನು ಕೃಷ್ಣಗಿರಿಗೆ ಹೋಗ್ತಾ ಇರೋದು ಕಾಟು ವೀರಾಂಜನೇಯ ದೇವಸ್ಥಾನಕ್ಕೆ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡಿದ್ರೇ ವಿಡಿಯೋ ಇಷ್ಟ ಆಗಿದೆಯೋ ಇಲ್ವೋ ಅನ್ನೋದನ್ನು ತಿಳ್ಕೊಬೋದು. ಹಾಗೆ ವಿಡಿಯೋ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಿಗಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅನಿಸಿದವರು ಈ ವಿಡಿಯೋನ ನೋಡಿಕೊಂಡು ಹೋಗ್ಬೋದು. ಈಗ ನೀವು ನೋಡ್ತಾ ಇರೋದು ಇದು ಕೃಷ್ಣಗಿರಿ ಟೋಲು. ಬೆಂಗಳೂರಿಂದ ಕೃಷ್ಣಗಿರಿ ಟೋಲ್ಗೆ 95 ಕಿಲೋಮೀಟ್ರ್ ಆಗುತ್ತೆ. ಈ ಟೋಲಿಂದ ಕಾಟು ವೀರಾಂಜನೇಯ ದೇವಸ್ಥಾನ 5 ಕಿಲೋಮೀಟ್ರ್ ದೂರದಲ್ಲಿದೆ. ಟೋಲ್ ಗೇಟಿಂದ 5 ಕಿಲೋಮೀಟ್ರ್ ದೂರದಲ್ಲಿ ಹೋದರೆ ನಿಮಗೆ ಒಂದು ಬೈಪಾಸ್ ಸಿಗುತ್ತೆ. ಬೈಪಾಸಲ್ಲಿ ನೀವು ರೈಟ್ ತೊಗೊಂಡು ಒಂದು ಬೋರ್ಡ್ ಇದೆ ಅಲ್ಲಿನೇ, ಕಾಟು ವೀರಾಂಜನೇಯ ದೇವಸ್ಥಾನಕ್ಕೆ ದಾರಿ ಅಂತ. ಅದು ತಮಿಳಲ್ಲಿ ಹಾಗೆ ಇಂಗ್ಲೀಷಲ್ಲಿ ಬರೆದಿರುತ್ತೆ. ಈ ಫ್ಲೈಓವರ್ ಕೆಳಗಡೆನೆ ಒಂದು ಬೈಪಾಸ್ ಇದೆ. ಈ ಬೈಪಾಸಲ್ಲಿನೇ ನಾವು ಟರ್ನ್ ತೊಗೊಂಡಿದ್ದು, ಅಂದರೆ ರೈಟ್ ತೊಗೊಂಡು ಮುಂದೆ ಬಂದರೆ ಒಂದು ಬೋರ್ಡ್ ಕಾಣಿಸುತ್ತೆ, ಕಾಟು ವೀರಾಂಜನೇಯ ದೇವಸ್ಥಾನಕ್ಕೆ ಹೋಗೋಕ್ಕೆ ದಾರಿ. ಅಲ್ಲಿನೇ ಸ್ವಲ್ಪ 1 ಕಿಲೋಮೀಟ್ರ್ ಒಳಗಡೆ ಹೋದ್ರೇ ದೇವಸ್ಥಾನ ಇರೋದು. ಇದೇ ಸ್ನೇಹಿತರೆ ಕಾಟು ವೀರಾಂಜನೇಯ ದೇವಸ್ಥಾನ. ತುಂಬ ಹಳೆಯ ದೇವಸ್ಥಾನ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಜನ ನಡೆದಾಡೋಕ್ಕೆ ಕೆಳಗಡೆ ಬಿಸಿಲಿಗೆ ತುಂಬ ಬಿಸಿಯಾಗಿ ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಮೇಲ್ಗಡೆ ಎಲ್ಲ ಈ ಥರ ಸೀಟ್ಗಳನ್ನ ಹಾಕಿದ್ದಾರೆ. ಹಾಗೆ ತುಂಬ ಚೆನ್ನಾಗಿ ಪೇಂಟಿಂಗ್ ಕೂಡ ಮಾಡಿದ್ದಾರೆ. ನಾನು ಆಲ್ಮೋಸ್ಟ್ ಒಂದು 5 to 6 ಇಯರಿಂದ ಕಂಟಿನ್ಯೂ ಆಗಿ ಇಲ್ಲಿ ಬರ್ತಾ ಇರೋದು. ಸ್ನೇಹಿತರೆ, ಈ ದೇವಸ್ಥಾನದ ವಿಶೇಷ ಏನಂದರೆ ಇಲ್ಲಿ ಸಿಪ್ಪೆ ಸಮೇತ ಒಂದು ತೆಂಗಿನಕಾಯಿನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕೊಡ್ತಾರೆ. ಅದನ್ನು ನಾವು ದೇವ್ರ ಹತ್ರ ಇಟ್ಟು ದೇವರಿಗೆ ನೈವೇದ್ಯ ಹಾಗೆ ಪೂಜೆನ ಮಾಡಿಸ್ಕೊಂಡು ಈ ತೆಂಗಿನಕಾಯಿನ ಈ ಥರ ಕೈಯಲ್ಲಿ ಇಟ್ಕೊಂಡು ದೇವಸ್ಥಾನಕ್ಕೆ 11 ಸುತ್ತನ್ನ ಸುತ್ತಬೇಕು. ಸುತ್ತುವಾಗ ನಾವು ಅಂದ್ಕೊಂಡಿದ್ದನ್ನು ದೇವ್ರ ಹತ್ರ ಬೇಡ್ಕೋಬೇಕು. ನಮ್ಗೆ ಏನಾಗಬೇಕು ಅಥವಾ ನಮ್ದು ಏನು ಕೋರಿಕೆ ಇದೆ ಅದನ್ನು ದೇವ್ರ ಹತ್ರ ಬೇಡ್ಕೊಂಡು ದೇವರ ಮುಂದೆ ನಾವು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳ್ಕೊಂಡು 11 ಸುತ್ತನ್ನ ದೇವಸ್ಥಾನಕ್ಕೆ ಸುತ್ತಬೇಕಾಗತ್ತೆ. ಈ ಥರ ಸುತ್ತಬಿಟ್ಟು ದೇವಸ್ಥಾನದಲ್ಲಿ ಕೊಟ್ಟಿರೋ ತೆಂಗಿನಕಾಯಿನ, ಹರಕೆ ತೆಂಗಿನಕಾಯಿನ ಅಲ್ಲಿ ಕಟ್ಟಬೇಕು. ಕಟ್ಟೋದಕ್ಕೆ ಅಲ್ಲಿ ವ್ಯವಸ್ಥೆ ಇದೆ. ಆ ಥರ ಕಟ್ಟೋದ್ರಿಂದ ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀರಾ ಅಥವಾ ನೀವು ದೇವ್ರ ಹತ್ರ ಏನು ಬೇಡ್ಕೊಂಡಿರ್ತೀರಲ್ವ, ಅದು 3 ತಿಂಗಳ ಒಳಗಡೆ ನಿಮಗೆ ನೆರವೇರುತ್ತೆ, ನೀವು ಅಂದ್ಕೊಂಡಿರೋದು ಆಗುತ್ತೆ. ನಿಜವಾಗ್ಲೂ ಈ ದೇವಸ್ಥಾನದಲ್ಲಿ ಹರಕೆ ಕಟ್ಟಿದರೆ ಅಂದ್ಕೊಂಡಿದ್ದು ಆಗುತ್ತಾ ಅಂತ ಕೇಳಿದರೆ ನಿಜ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಉದಾಹರಣೆ ನಾನೇ. ನನ್ನ ಜೀವನದಲ್ಲೂ ನಾನು ಅಂದ್ಕೊಂಡಿದ್ದು ಆಗಿದೆ. ನಾನು 5 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಹಾಗೆ ನಾನು ಮುಂಚೆ ಬಂದಾಗ ಈ ದೇವಸ್ಥಾನ ಬೇರೆ ಥರನೇ ಇತ್ತು, ಅಂದರೆ ಹಳೆಯ ಥರ ಆಗಿತ್ತು. ಹಾಗೆ ಈ ಥರ ಪೇಂಟಿಂಗ್ ಎಲ್ಲನೂ ಇರಲಿಲ್ಲ. ಯಾರು ತುಂಬ ಅದ್ಭುತವಾಗಿ ಪೇಂಟಿಂಗ್ ಮಾಡಿದ್ದಾರೆ ಇಲ್ಲಿ. ಹಾಗೆ ದೇವಸ್ಥಾನ ಕೂಡ ತುಂಬ ಚೇಂಜಸ್ ಮಾಡಿದ್ದಾರೆ. ಮೇಲೆಗಡೆ ಸೀಟೆಲ್ಲ ಹಾಕಿಬಿಟ್ಟು ಜನರಿಗೆ ನಡೆದಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ರಶ್ ಇರುತ್ತೆ. ಶನಿವಾರ ಹಾಗೆ ಮಂಗಳವಾರ ಬಂದರೆ ತುಂಬ ರಶ್ ಇರುತ್ತೆ. ನೀವು ಒಳಗಡೆ ನೋಡಿರುವ ದೇವರು ಬಂದು ಒಂದೇ ಕಲ್ಲಲ್ಲಿ ನಂದಿ, ಆನೆ ಹಾಗೆ ಆಂಜನೇಯ ಇರೋದು. ಇದು ಯಾರು ಕೆತ್ತಿದ್ದಲ್ಲ, ಅದಾಗಿನೇ ಉದ್ಭವ ಆಗಿರೋದು. ಒಂದೇ ಕಲ್ಲಲ್ಲಿ ಇದು ಮೂರೂ ಉದ್ಭವ ಆಗಿರೋದು. ಅದರ ನಂತರ ಈ ಕಡೆ ಸೈಡಲ್ಲಿ ಗಣೇಶ ಮಂದಿರ ಎಲ್ಲ ಕಟ್ಟಿದ್ದಾರೆ, ಅಂದರೆ ಗಣೇಶನ ಗುಡಿ ಎಲ್ಲ ಕಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ಮಂಗಳವಾರ ಹಾಗೆ ಶನಿವಾರ ತುಂಬ ರಶ್ ಇರುತ್ತೆ, ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ಹಾಗೆ ಭಕ್ತಾದಿಗಳು ತಾವು ಅಂದ್ಕೊಂಡಿದ್ದು ನೆರವೇರಲಿ ಅಂತ ತೆಂಗಿನಕಾಯಿನ ಕಟ್ತಾರೆ. ನಮ್ಮ ಯಜಮಾನರು ಕೂಡ ತೆಂಗಿನಕಾಯಿನ ಹರಕೆ ಕಟ್ಟೋದಕ್ಕೆ ಸುತ್ತಾ ಇದ್ರು. ಹಾಗೆ ನಾನು ಕೂಡ ತೆಂಗಿನಕಾಯಿನ ಹಿಡ್ಕೊಂಡು ಕುತ್ಕೊಂಡಿದ್ದೀನಿ. ಅವರು ಹೋಗಿ ಬಂದಿದ್ದಾದಮೇಲೆ ನಾನು ಸುತ್ತಬೇಕು ದೇವಸ್ಥಾನಕ್ಕೆ. ಈ ಥರ ಕೆಂಪು ಚೀಲದಲ್ಲಿ ತೆಂಗಿನಕಾಯಿನ ಸಿಪ್ಪೆ ಸಮೇತ ಹಾಕಿಬಿಟ್ಟು ಕೊಡ್ತಾರೆ. ಹಾಗೆ ಅದ್ರ ಮೇಲೆ ಒಂದು ಟೋಕನ್ ಬರ್ದಿರ್ತಾರೆ. ಅದ್ರ ಜೊತೆಗೆ ನಮಗೂ ಒಂದು ಟೋಕನ್ ಕೊಟ್ಟಿರ್ತಾರೆ. 3 ತಿಂಗಳೊಳಗಡೆ ನೀವು ಅಂದ್ಕೊಂಡಿದ್ದು ನೆರವೇರಿದರೆ ಬಂದು ಆ ಟೋಕನ್ ಕೊಟ್ಟರೆ ಅದೇ ತೆಂಗಿನಕಾಯಿನ ನಿಮಗೆ ಸುಲಿದು ಬಿಟ್ಟು ದೇವ್ರ ಮುಂದೆ ಇಟ್ಟು ಕೊಡ್ತಾರೆ. ಅದನ್ನು ನೀವು ತೊಗೊಬಂದು ಮನೆಯಲ್ಲಿ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ನಬೇಕಾಗತ್ತೆ, ಅಂದರೆ ಸಿಹಿ ಪದಾರ್ಥ ಏನಾದರೂ ಮಾಡಿಕೊಂಡು ತಿನ್ನಬೇಕು. ಈ ಥರ ಮಾಡೋದ್ರಿಂದ ನೀವು ಅಂದ್ಕೊಂಡಿದ್ದು ಆಗುತ್ತೆ, ಹಾಗೆ ಅದು ದೀರ್ಘಕಾಲ ನಿಮ್ಮ ಜೊತೆ ಇರುತ್ತೆ ಅನ್ನೋದು ನಂಬಿಕೆ. ಈ ದೇವಸ್ಥಾನ ತುಂಬ ಹಳೆಯ ದೇವಸ್ಥಾನ ಸ್ನೇಹಿತರೆ, ಅಷ್ಟು ಯಾರಿಗೂ ಗೊತ್ತಿರಲಿಲ್ಲ. ಇತ್ತೀಚೆಗೆ ಇದು ತುಂಬ ಫೇಮಸ್ ಆಗಿದೆ. ಹಾಗೆ ನೋಡಿ ಎಷ್ಟು ಜನ ಹರಕೆ ತೆಂಗಿನಕಾಯಿನ ಕಟ್ಟಿದ್ದಾರೆ. ದೇವಸ್ಥಾನ ಒಳಗಡೆನೆ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇದು ವಿಜಯನಗರ ಸಾಮ್ರಾಜ್ಯ ಇದ್ದಾಗಿಂದನೂ ಇದ್ದಿದ್ದು ದೇವಸ್ಥಾನ, ಆವಾಗಿಂದನೂ ಇದೇ ಥರ ಹರಕೆ ತೆಂಗಿನಕಾಯಿನ ಕಟ್ತಾ ಇರೋದು. ಹಾಗೆ ಇಲ್ಲಿ ವಿಡಿಯೋ ಮಾಡೋದಕ್ಕೆ ಹೊರಗಡೆ ವಿಡಿಯೋ ಮಾಡ್ಕೋಬೋದು, ಆದರೆ ದೇವರ ಉದ್ಭವ ಮೂರ್ತಿ ಏನಿದೆ ಅಲ್ಲೆಲ್ಲನೂ ವಿಡಿಯೋ ಮಾಡೋ ಹಾಗಿಲ್ಲ. ಹಾಗಾಗಿ ನಾನು ಸ್ವಲ್ಪನೇ ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದಷ್ಟೇ. ಇದು ಹೊರಗಡೆಯಿಂದ ದೇವಸ್ಥಾನದ ಆರ್ಚ್ ಈ ಥರ ಇದೆ. ಯಾರಾದರೂ ಹೋಗಬೇಕು ಅನಿಸಿದರೆ ಪ್ಲೀಸ್ ಹೋಗಿ ಬನ್ನಿ, ದೇವಸ್ಥಾನನ ನೋಡ್ಕೊಂಡು ಬನ್ನಿ. ಇದಾದಮೇಲೆ ಹೊರಗಡೆ ನಾವು ಈ ಥರ ಭಿಕ್ಷೆ ಬೇಡೋರು ಕೂತಿರ್ತಾರೆ, ಅವ್ರಿಗೆ ಹೊರಗಡೆಯಿಂದನೇ ನಾನು ಊಟ ಪಾರ್ಸೆಲ್ ತೊಗೊಂಡು ಹೋಗ್ತೀನಿ. ಅದನ್ನು ನಮ್ಮ ಮಗಳ ಕೈಲಿ ಕೊಡಿಸ್ತಾ ಇರೋದು.
ಅನ್ಯಾಸನು
ಅವ್ರಿಗೆ ನೀವು ದುಡ್ಡು ಕೊಡೋದಕ್ಕಿಂತ ಈ ಥರ ಊಟ ಕೊಡಿಸಿದ್ರೆ ತುಂಬ ಖುಷಿಯಾಗುತ್ತೆ. ಅವ್ರು ಯಾವಾಗಲೂ ಅದೇ ಥರ ಕೇಳ್ತಾರೆ.
ಅನ್ಯಾಸನು.
ನೀವ್ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಂದರೆ ಈ ಥರ ಇವರಿಗೆ ಊಟ ತೊಗೊಂಡು ಹೋಗೋದನ್ನು ಮರಿಬೇಡಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದಾದಮೇಲೆ ನಾವು ಇನ್ನೊಂದು ಕಡೆ ಪ್ಲೇಸ್ನ ನೋಡೋದಕ್ಕೆ ಹೋಗಿದ್ವಿ. ಆ ವಿಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸಿಗೋಣ ಮುಂದಿನ ಒಳ್ಳೆ ವಿಡಿಯೋ ಜೊತೆ. ಬಾಯ್ ಸ್ನೇಹಿತರೆ.